ನಮಸ್ಕಾರ. ನಾನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹರವು ದೇವೇಗೌಡರ ಮಗ ಡಾಕ್ಟರ್ ಲೋಕೇಶ, ಅನಿವಾರ್ಯವಾಗಿ ಅಮೇರಿಕಾವಾಸಿ ಸದ್ಯದಲ್ಲಿ. ಮಹಾಭಾರತದ ದ್ರುಪದ ರಾಜನ ಮಗಳು ಅಗ್ನಿಪುತ್ರಿ ದ್ರೌಪದಿ ನಮ್ಮ ಮಂಡ್ಯದ ಹಳ್ಳೀಲಿ ಹುಟ್ಟಿದ್ದಿದ್ರೆ, ಆ ತಾಯಿ ತನ್ನ ಹಿರೇ ಗಂಡ ಧರ್ಮರಾಯ ಜೂಜಾಟದಲ್ಲಿ ಅನ್ಯಾಯವಾಗಿ ರಾಜ್ಯ ಪದವಿ ಎಲ್ಲ ಕಳ್ಕೊಂಡು ತಲೆಯ ಮೇಲೆ ಕೈ ಹೊತ್ತು ವನವಾಸ ಅಜ್ಞಾತವಾಸ ಅಂತೆಲ್ಲ ಕುಂತಿದ್ದಾಗ ತನ್ನ ಸೊಗಸಾದ ಮಂಡ್ಯ ಭಾಷೆಯಲ್ಲಿ ಅದು ಎಷ್ಟು ಚೆನ್ನಾಗಿ ಬೆಂಡೆತ್ತಿ ಹುರಿದುಂಬಿಸಿದಳು ಅನ್ನೋದನ್ನು ನಿಮ್ಮ ಮುಂದಿಡುತ್ತಿರುವೆ. ಕೇಳಿ ನಿಮ್ಮ ಅನಿಸಿಕೆ ಹಂಚಿಕೊಂಡ್ರೆ ನನಗೆ ನಮ್ಮೂರು ಬೀಗರೂಟ ಮಾಡಿದಷ್ಟೇ ಸಂತೋಷವಾಗುತ್ತೆ.
ನಮ್ಮ ದ್ರೌಪದಮ್ಮ ಕಷ್ಟಪಟ್ಕೊಂಡು ಸುಕೋಮಲ ನಡುಗಳ ನಡುವಿನ ಮೇಲೆ ಕಷ್ಟಪಟ್ಕೊಂಡು ಆ ಚೌರ್ಗೆ ಹೊತ್ಕೊಂಡು, ನಿಮಗೆ ಕೆಲವು ಭಾಷೆಗಳು ಆಮೇಲೆ ಹೇಳ್ತೀನಿ, ಚೌರ್ಗೆ ತಗೊಂಡು ಸೆಂಟ್ರ್ ಇಟ್ಕೊಂಡು, ಆಲ್ಮೋಸ್ಟ್ ನಡು ಬಿಸಿಲು, ನೆಲ ಕಂಡೋಗಿರುತ್ತೆ, ಆ ಹಾಳು ಬಾವಿ, ಆ ಬಾವಿಯಿಂದ ನೀರ್ ಸೇದ್ಕೊಂಡು ಬರ್ತಾಳೆ. ಬಂದು, I just imagine the scenario. ಬರ್ತಾಳೆ ಮನೇಲಿ, ಒಂದು ಗುಡಿಸ್ಲು, ಧರ್ಮರಾಜ ಅಜ್ಞಾತವಾಸ ಅಲ್ಲ, ಮೂಲೆ ಕೂತಿರ್ತಾನೆ, ಸಾಯಂಕಾಲದ ಹೊತ್ತು ಬೇರೆ, ಸಂಧ್ಯಾ ವಂದನೆ ರೆಡಿ ಆಗ್ತಿರ್ತಾನೆ. ಇವಳು ಹೊರಗಡೆ ಬರ್ತಾಳೆ, ಇವಳು ರೋಸತ್ತು ಹೋಗಿರುತ್ತೆ. ಬಂದು ನೋಡ್ತಾಳೆ, ಅವನು ಮೂಗು ಮುಚ್ಕೊಂಡು ಇನ್ನೇನು ಪೂಜೆಗೆ ರೆಡಿ ಆಗಿರ್ಬೇಕು. ಒಂದು ನೋಡ್ತಾಳೆ, ಬಂದು ಅವ್ಳು ಏನ್ ಅನಿಸ್ತು, ಬಂದು ಅಲ್ಲೇ ಒಂದು ಮುರುಕಲು ಮೇಜ್ ಮೇಲೆ ತಂದು ಆ ಚೌಗೆ ಕುಕ್ತಾಳೆ. ಆ ಕುಕ್ಕಿದ ರಭಸಕ್ಕೆ ಮೇಲಿದ್ದ ಹಣದ ಬಿದ್ದು ಪಟ್ಟಂತ ಹೊಡೆಯುತ್ತೆ. ಅವ್ನು ಕತ್ತೆತ್ತಿ ನೋಡ್ತಾನೆ ಇವಳಿಗೆ, ಇವಳು ಅವ್ನು ನೋಡ್ತಾಳೆ, ಇವಳಿಗೆ ಮೇಲೆ ಕೆಳಗೆಲ್ಲ ಉರಿದೋಗುತ್ತೆ. ಏನಯ್ಯ ಮುಖ ನೋಡೋದು, ನಾನಲ್ಲಿ ರಾಣಿ ಅನ್ನೋದನ್ನು ಮರ್ತು ನೀರ್ ಸೇದ್ಕೊಂಡು ಹಾಲ್ಗೆ ನಾಯಿಗಳನ್ನ ತಪ್ಪಿಸ್ಕೊಂಡು ಮನೆ ಕೆಲಸ ಮಾಡ್ತಿದ್ರೆ ನೀನ್ ಕುಂತ್ಕೊಂಡು ಮಂತ್ರ ಹೇಳ್ತಾ ಕುಂತಿದ್ಯಾ? ನಿನ್ನ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತೆ. ನಾನು ನೋಡ್ತಾರೆ ಇವನಿ ಅಜ್ಞಾತವಾಸವಂತೆ ವನವಾಸವಂತೆ, ನಮ್ಮಪ್ಪ ರಾಜ, ನಾನು ರಾಜನ ಮಗಳಾಗಿದ್ದೆ, ನೀನ್ ಇದಕ್ಕೆ ಮದುವೆ ಮಾಡ್ಕೊಟ್ಟಿದ್ದು. ನೀನೇನೋ ನಿನ್ ತೆವಲಿಗೆ ಪಗಡೆ ಆಡ್ದೆ, ಹೇಳ್ದೆ ನೀನ್ ಆಡಕ್ ಬರಂಗಿಲ್ಲ, ನೀನ್ ಧರ್ಮರಾಯ ಧರ್ಮ ಕೂತಿದ್ದೆ, ನಿನ್ ತೆವಲಿಗೆ ಪಗಡೆ ಆಡ್ದೆ, ನಿನ್ನೂ ಸೋತೆ, ರಾಜ್ಯನೂ ಸೋತೆ, ನನ್ನನ್ನು ಸೋತೆ ಬೇಕಪ್ಪ.
ಬೇಕು.
ಆಮೇಲೆ ಆ ದೊಡ್ಡ ಸಭೆನಲ್ಲಿ ಅವನ ಕೈ ನಾಗರಾವ್ ಕಡಿಯ, ಅವನ ನರ ಸೇದೋಗ, ಸೊಂಟ ಬಿದ್ದೋಗ, ಆ ಕುಂಡು ಮುಟ್ಟೋನು.
ನನ್ನ ಸೆರಗಿಗೆ ನನ್ನ ಸೀರೆ ಕೈ ಹಾಕಿದ್ನಲ್ಲಯ್ಯ, ಆ ಎಲ್ಲ ಬೆನ್ನಿಗೆ ಹೊಟ್ಟೆ ಹಚ್ಕೊಂಡಿದ್ ಮುನ್ಗಳೆಲ್ಲ ಮಖ ಮಖ ನೋಡ್ತಾ ಕುಂತವ್ರೆ, ಇನ್ನೇನ್ ಕಂಡತ್ತು ಅಂತ. ಅಷ್ಟರೊಳಗೆ ಆಗ ಧರ್ಮರಾಜನಿಗೆ ಬಹಳ ಬೇಜಾರಾಗುತ್ತೆ. ಆ ಪ್ರಸಂಗ ಎಲ್ಲ ಮನಸ್ಸಿಗೆ ಬರುತ್ತೆ. ಶಿವ ಶಿವ ಅಂತ ಕಿವಿ ಮುಚ್ಕೊತಾರೆ. ಏನ್ ಶಿವ ಶಿವ ಇದ್ನ ಅಲ್ಲಿ, ನಮ್ಮ ಅಣ್ಣಿದ್ದ ಕೃಷ್ಣ, ಅವನ್ ಸೀರೆ ಕೊಟ್ಟದಕ್ಕೆ ನಾನು ಬಚಾವು, ಇಲ್ಲದೆ ಇದ್ರೆ ಏನಾಯ್ತಿತ್ತು ನನ್ ಕತೆ? ನಿಮ್ಮವ್ವ ನಿನ್ನನ್ನು ನಿಮ್ಮ ಐದು ಜನ ಮಕ್ಕಳನ್ನು ಗಂಡು ಅಂತ ಎತ್ರ, ಶಂಡ್ರು ಅಂತ ಎತ್ರ, ಎಲ್ಲ ಸುಮ್ಮನ್ ಕೂತಿದ್ರಿ. ನಾನು ಇನ್ನು ಎಷ್ಟು ದಿನ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಲಿ ಇಲ್ಲಿ, ನೀ ತಂದ್ಕೊಡೋದು ಅಷ್ಟರಲ್ಲೇ ಇದೆ ಭಿಕ್ಷೆ ಬೇಡ್ಕೊಂಡು. ಆ ದಡಿಯ ಭೀಮ ಬೇರೆ ಮಾಡಿದ ಮುದ್ದೆ ಎಲ್ಲ ಅವನೇ ಉಂಡು ಸಿಟ್ಟು ಬಂದ್ರೆ ನೆಲ ಗುತ್ತಾನೆ. ಇನ್ನು ನನ್ನನ್ನು ಗೆದ್ದು ಮದ್ವೆ ಆಗಿ ಬಂದಲ್ಲ ಆ ಗಾಂಡೀವಿ, ಆ ಚಾಣಾಕ್ಷ, ಏನ್ ಕಾಣುತ್ತೆ ಗುರಿ ಅಂದ್ರೆ ಬರೀ ಹಕ್ಕಿ ಕಣ್ಣು ಮಾತ್ರ ಕಾಣುತ್ತೆ ಅಂತಿದ್ದ. ಅಷ್ಟು ಬಲವಂತ, ಅಷ್ಟು ಗುರಿವಂತ. ಈಗ ನೋಡಿದ್ರೆ ಎಲ್ಲ ಸುತ್ತಮುತ್ತ ಎಣ್ಣೆ ಕಣ್ಣು ನೋಡ್ಕೊಂಡು ಕೂತವ್ರೆ. ಗೆದ್ಕೊಂಡ್ ಬಂದೆ, ಏನಾಯ್ತಲ್ಲಿ? ನಿಮ್ಮವ್ವ ಕೆಪ್ಪೆ, ಅಮ್ಮ ಹೆಣ್ ತಂದೀವಿ ಅಂದ್ರೆ ಅವಳಿಗೆ ಹಣ್ಣು ಅಂತ ಕೇಳೈತೆ. ಎಲ್ಲಾನು ಹಂಚ್ಕೊಳ್ಳಿ ಅಂದ್ಬಿಟ್ರು. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಆಯ್ತಾ? ನಮ್ಮ ಅಪ್ಪಂಗೆ ಗೊತ್ತಾಗಬೇಕಾಯ್ತು ಮೊದ್ಲೇ. ಇನ್ನು ಈ ನಕುಲ ಸಹದೇವ ಬೀಚ್ಗಳು, ಚಡ್ಡಿ ಹಾಕಳಕ್ ಬರಕ್ಕಲ್ಲ, ಹಾಕೊಂಡು ಬಿಚ್ಚಕ್ ಬರಕ್ಕಲ್ಲ, ಬರೀ ಹಸು ಕುದುರೆ ಹಂಗ ಓಡಾಕೊಂಡವೆ. ಇವನ್ನ ಇಷ್ಟು ಇವನ್ನೆಲ್ಲ ಕಟ್ಕೊಂಡು ನೀನು ನಾನು ಹೆಂಗ್ ಬಾಳ್ವೆ ಮಾಡ್ಲಿ ಇನ್ಮೇಲೆ ಈಗ? ನೀನು ನಿಮ್ಮ ಅಪ್ಪನ್ ಗುಟ್ಟವನೇ ಆಗಿದ್ರೆ ಹೋಗು, ನಾಲ್ಕು ಜನ ಹಿರಿಯರು ಕೇಳು, ಈ ದಾನಾಡಿ ದಡಿ ತಮ್ಮನ್ನೆಲ್ಲ ಕರ್ಕೊಂಡೋಗು, ಹೋಗಿ ನಿನ್ ಧರ್ಮ ಶಾಸ್ತ್ರ ಕೂತಿದ್ರೆ ನಿನ್ ಜನ್ಮಕ್ಕೆ ನೀನ್ ಉದ್ಧಾರ ಹಾಕಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ ಅಂದು ಅವನ ಹುರಿದುಂಬಿಸ್ರು ಬಂದು ಚೆನ್ನಾಗಿ ಬೆಂಡೆತ್ತಿ, ಶಿವ ಇವನ್ಗೆ ನಾನು ಮಾತು ಕೇಳಕ್ಕಾಗಲ್ಲ, ಇವನ್ಗೆ ಮಾತನ್ನ ಕೇಳ್ದಿರಕ್ಕಾದ್ರೂ ಸಹ ಯುದ್ಧ ಮಾಡ್ತೀನಿ ಅಂತಂದು ಎದ್ದೋಗ್ತಾನೆ. Thank you.